ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಒಂದು ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಇದು ಕೂಡ ಒಂದು ಗ್ರಾಮ್ ಗೋಲ್ಡ್ ಶಾರ್ಟ್ ಚೈನ್ ನೋಡಿ. ಇದು ಡಿಸೈನ್ ಹೊಸದಾಗಿದೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಎರಡು ಥರದ ಪದಕ ಕೊಟ್ಟಿದ್ದಾರೆ. ಇನ್ನೊಂದು ವೈಟ್ ಸ್ಟೋನ್ ಕೊಟ್ಟು ರೌಂಡಾಗಿ ಚಿಕ್ಕ ಚಿಕ್ಕದಾಗಿ ಏಡಿ ಸ್ಟೋನ್ ಬಳಸಿದ್ದಾರೆ. ಇನ್ನೊಂದು ಬ್ಲೂ ಸ್ಟೋನ್ ಕೊಟ್ಬಿಟ್ಟು ಅದರ ಸುತ್ತಲೂ ನೋಡ್ಬೋದು ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಇದು ಮೊಟ್ಟೆ ಶೇಪಲ್ಲಿದೆ. ಇದೇ ಥರ ಎಷ್ಟೊಂದು ಕಲರಲ್ಲಿರುವಂಥ ಪದಕಗಳಿದಾವೆ ನೋಡ್ಬೋದು. ರೌಂಡ್ ಶೇಪಲ್ಲಿ ಮತ್ತು ಮೊಟ್ಟೆ ಶೇಪಲ್ಲಿ ಇವು ಎರಡು ಥರದಲ್ಲಿ ಡಿಸೈನ್ ಸಿಗುತ್ತೆ. ಇಲ್ಲಿ ಕಲರ್ ಕೂಡ ಇದ್ದಾವೆ ನೋಡಿ. ಗ್ರೀನು, ಬ್ಲ್ಯಾಕು, ರೆಡ್ಡು, ಪಿಂಕು ಎಲ್ಲ ಥರದ ಕಲರು ಕೂಡ ಇದೆ ಇಲ್ಲಿ ಸಿಗ್ತವೆ. ನಿಮಗೆ ಇದರಲ್ಲಿ ಪದಕ ಯಾವ್ದು ಬೇಕು ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ರೆ ಆ ಚೈನಕ್ಕೆ ಮ್ಯಾಚ್ ಮಾಡಿ ಕೊಡಲಾಗುವುದು. ಹಾಗೆ ಇದ್ರ ಬೆಲೆ ಚೈನು ಮತ್ತು ಪದಕ ಸೇರಿಬಿಟ್ಟು ನಾನ್ನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಇದು ಒಂದು ಗ್ರಾಮ್ ಗೋಲ್ಡ್ ಕರಿಮಣಿ ಸೆಟ್ಟು ನೋಡಿ, ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು ಎರಡರೆ ಕರಿಮಣಿ ಸೆಟ್ಟು, ಅದಕ್ಕೆ ಪದಕ ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಏನು ಮಾಡಿದ್ದಾರೆ, ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಈ ಕರಿಮಣಿ ಸೆಟ್ಟು ಜೊತೆ ಕ ಕಿವಿ ಓಲೆಗಳು ಕೂಡ ಹೈ ಕ್ವಾಲಿಟಿದೇ ಇರುತ್ತೆ, ಒಳ್ಳೆ ಕ್ವಾಲಿಟಿದಿರುತ್ತೆ, ಕಲರ್ ಕೂಡ ಹೋಗೋದಿಲ್ಲ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ನಿಮ್ಗೆ ಏನಾದರೂ ಕರಿಮಣಿ ಜೊತೆ ಪದಕ ಬೇಡ ಅಂತಂದರೆ ನೀವು ಪದಕ ತೆಗೆದು ತಾಳಿ ಕೂಡ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದ್ರ ಉದ್ದ ಬಂದುಬಿಟ್ಟು ಮೂವತ್ತು ಇಂಚಿದೆ ನೋಡಿ, ಬರೋಬ್ಬರಿ ಮೂವತ್ತು ಇಂಚಿದೆ. ಬ್ಯಾಕಲ್ಲಿ ಈ ಥರ ಉಕ್ಸ್ ಕೊಟ್ಟಿರ್ತಾರೆ ನೋಡ್ಬೋದು ನೀವು. ಹಾಗೆ ಪದಕದಲ್ಲೂ ಕೂಡ ಮೂರು ಉಕ್ಸ್ ಕೊಟ್ಟಿರ್ತಾರೆ, ಮಧ್ಯದಲ್ಲಿ ಮತ್ತು ಎರಡು ಸೈಡಲ್ಲೂ ಕೊಟ್ಟಿರ್ತಾರೆ. ನೀವು ಪದಕನೂ ಕೂಡ ಚೈನಲ್ಲಿ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಕರಿಮಣಿ ಸರ ಮತ್ತು ಕಿವಿ ಓಲೆಗಳು ಎರಡು ಸೇರಿಬಿಟ್ಟು ಸಾವಿರ ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ ಇಷ್ಟವಾದ ಆಭರಣಗಳನ್ನೇ ನೀವು ತೊಗೋಬೋದು. ಇವು ತ್ರೀ ಗ್ರಾಮ್ ಗೋಲ್ಡ್ ಜುಮ್ಕಾಗಳು ನೋಡಿ, ಸ್ವಲ್ಪ ಲೈಟಾಗಿ ಪಾಲಿಶ್ ಕೊಟ್ಟಿದ್ದಾರೆ. ಗೋಲ್ಡ್ಗೆ ಯಾವ ಥರ ಪಾಲಿಶ್ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಇಲ್ಲಿ ಪಾಲಿಶ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇಲ್ಲಿ ನೋಡ್ತಾ ಇರುವಂಥ ಡಿಸೈನ್ ನೋಡ್ಬೋದು, ಒಂದು ಏಳು ಥರದ ಇಲ್ಲಿ ಜುಮ್ಕಾಗಳನ್ನು ಕೊಟ್ಟಿದ್ದಾರೆ. ಜುಮ್ಕಕ್ಕೆ ಕೆಳಗಡೆ ಎಷ್ಟು ದಿನ ಕ್ರಿಸ್ಟಲ್ ಬೀಡ್ಸ್ ಕೊಡ್ತಾಯಿದ್ರು, ಇಲ್ಲಿ ಇವಾಗ ಗುಂಡುಗಳನ್ನು ಕೊಟ್ಟಿದ್ದಾರೆ, ಗೋಲ್ಡ್ ಗುಂಡುಗಳನ್ನು. ತುಂಬ ಚೆನ್ನಾಗಿ ಕೂಡ ಇದೆ ಡಿಸೈನು. ಇದ್ರ ಬೆಲೆ ಬರೀ ಮುನ್ನೂರು ರೂಪಾಯಿ ನೋಡಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟು ಡಿಸೈನಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇದನ್ನು ನ್ಯಾಚುರಲ್ ಬೆಳಕಿಗೆ ತೋರಿಸಿದ್ರೆ ಹೆಂಗಿರುತ್ತೆ ಅಂತಲೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಹೊಡಿತಾ ಇರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬ್ಯಾಕಲ್ಲಿ ತಿರ್ಪ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಹಾಗೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ, ಸ್ಕ್ರೀನ್ ಮೇಲೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ, ಒಮ್ಮೆ ವಿಸಿಟ್ ಕೊಟ್ಟು. ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಕ್ಯಾಶ್ ಆನ್ ಡೆಲಿವರಿ ಬೇಕು ಅಂತಂದರೆ ಇವ್ರ ಶಾಪ್ಗೆ ನೀವು ವಿಸಿಟ್ ಕೊಡಬೇಕು. ಇದು ಒಂದು gram gold crystal beads long ಹಾರ ನೋಡಿ. ನಾನು ಮೊದಲೇದು ಅದು ತೋರಿಸಿದ್ದೆ ನೋಡಿ, ಅದೇ ಥರ ಪದಕ ಕೊಟ್ಟಿದ್ದಾರೆ. ಆದರೆ ಗ್ರೀನ್ ಕಲರು ಕ್ರಿಸ್ಟಲ್ ಬೀಡ್ಸು ಮತ್ತು ಸ್ಟೋನನ್ನು ಬಳಸಿದ್ದಾರೆ ನೋಡ್ಬೋದು. ಇಲ್ಲಿ ಕೊಟ್ಟಿರುವಂಥ ಕ್ರಿಸ್ಟಲ್ ಬೀಡ್ಸ್ ಒಂದು ಹದಿನೈದು ಎಳೆ ಆದರೂ ಇರುತ್ತೆ ನೋಡಿ. ಅದ್ರ ಮಧ್ಯದಲ್ಲಿ ಗೋಲ್ಡ್ ಬಾಲ್ ಕೊಟ್ಟಿದ್ದಾರೆ. ಹಾಗೆ ನೋಡ್ಬೋದು ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು.
ಇದ್ರ ಬೆಲೆನೂ ಕೂಡ ಕಿವಿ ಓಲೆಗಳು ಮತ್ತು ಸೆಟ್ಟು ಸೇರಿಬಿಟ್ಟು ಸಾವಿರ ರೂಪಾಯಿ ಆಗುತ್ತೆ. ಇದ್ರ ಉದ್ದ ಬಂದುಬಿಟ್ಟು ಇಲ್ಲಿ ಮೂವತ್ತು ಇಂಚು ಬರುತ್ತೆ ನೋಡಿ. ಬ್ಯಾಕಲ್ಲಿ ಥ್ರೆಡ್ ಕೂಡ ಹಾಕಿಕೊಡ್ತಾರೆ, ನೀವು ಲೆಂತು ಅಡ್ಜಸ್ಟ್ ಮಾಡ್ಕೋಬೋದು. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಆನ್ಲೈನಲ್ಲಿ ಆರ್ಡರ್ ಮಾಡಿಬಿಟ್ಟು ನಿಮ್ಗೆ ಇಷ್ಟವಾದ ಆಭರಣಗಳನ್ನು ನೀವು ತೊಗೋಬೋದು. ಇವು ಒಂದು ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ನೋಡಿ, ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದ್ದಾವೆ. ಇದರಲ್ಲಿ ತುಂಬ ಕಲರ್ಸ್ ಇದ್ದಾವೆ, ಆದರೆ ಇಲ್ಲಿ ನಾಲ್ಕು ಕಲರ್ ಮಾತ್ರ ತೋರಿಸ್ತಾ ಇರೋದು. ಮೆರೂನು, ಬ್ಲ್ಯಾಕು, ವೈಟು ಮತ್ತು ಗ್ರೀನ್ ಕಲರಲ್ಲಿ ಮಾತ್ರ ತೋರಿಸ್ತಾ ಇರೋದು. ತುಂಬ ಇದ್ದಾವೆ. ಕ್ವಾಲಿಟಿನೂ ನೋಡ್ಬೋದು ನೀವು, ಸೇಮ್ ಚಿನ್ನದಲ್ಲಿ ಮಾಡಿರೋ ಥರನೇ ಕಾಣಿಸ್ತಾ ಇದೆ. ಡಿಸೈನು ಕೂಡ ಹೆವಿಯಾಗಿದೆ. ಇದನ್ನು ನೀವು ಶಾಪ್ಗೆ ಹೋಗಿ ತೊಗೊಂಡ್ರೆ ಬರೀ ನೂರು ರೂಪಾಯಿ ಆಗುತ್ತೆ. ನೀವೇನಾದರೂ ಆನ್ಲೈನಲ್ಲಿ ಆರ್ಡರ್ ಆರ್ಡ್ರ್ ಮಾಡಿದರೆ ಅರವತ್ತು ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ. ಟೋಟಲ್ ಆಗಿ ನೂರ ಅರವತ್ತು ರೂಪಾಯಿ ಆಗುತ್ತೆ ನೋಡಿ. ಇಷ್ಟೊಂದು ಕಲರಲ್ಲಿದ್ದಾವೆ, ನಿಮಗೆ ಯಾವ ಕಲರ್ ಬೇಕೋ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೀವು ಶಾಪ್ಗೆ ಹೋಗಿ ತೊಗೊಂಡ್ರೆ ಬರೀ ನೂರು ರೂಪಾಯಿ ನೋಡಿ. ಇಷ್ಟ ಆಯ್ತಂದರೆ ಒಮ್ಮೆ ಶಾಪ್ ಅಡ್ರೆಸ್ ಕೂಡ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಒಮ್ಮೆ ಹೋಗಿ ಬನ್ನಿ. ಇದು ಲಾಂಗ್ ಚೈನ್ ವಿತ್ ಪದಕ ನೋಡಿ, ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು ಪದಕ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೆಂಗೈತೆ ಅಂತ ಹೇಳ್ಬಿಟ್ಟು. ಇದು ಬ್ರ್ಯಾಂಡ್ ಬಂದುಬಿಟ್ಟು Rani gold brand. Rani gold brand ಯಾವುದೇ ಇದ್ದರೂ ಕೂಡ ನೀವು ಬೇಗ ಬೇಗ ತೊಗೊಂಡ್ಬಿಡಿ, ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಪದಕ ನೋಡೋದಾತಂದರೆ ಏನು ಮಸ್ತಾಗಿದೆ ನೋಡಿ, ಲಕ್ಷ್ಮಿನೇ ಎದ್ದು ಬರೋ ಥರ ಇದೆ. ಅದ್ರ ಪಕ್ಕದಲ್ಲಿ ಕೂಡ ಪಿಕಾಕ್ ಡಿಸೈನ್ ಕೊಟ್ಟು ಕೆಳಗಡೆ ನೋಡ್ಬೋದು ಹವಳ ಕೊಟ್ಟಿದ್ದಾರೆ ನೋಡಿ. ಹವಳದ ಮೇಲೆ ಒಂದು ಮುತ್ತು ಕೊಟ್ಟಿದ್ದಾರೆ ನೋಡಿ, ವೈಟ್ ಮುತ್ತು ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದರಲ್ಲಿ ಕಲರ್ಸ್ ಕೂಡ ಇದ್ದಾವೆ ನೋಡ್ಬೋದು, ಗ್ರೀನ್ ಇದೆ ಮತ್ತು ವೈಟ್ ಇದೆ, ಹವಳ ಇದೆ. ಇಲ್ಲಿ ಮೂರು ಕಲರ್ ಇದೆ ನೋಡಿ. ನಿಮಗೆ ಯಾವ ಪದಕ ಹಾಕಿಕೊಡಂತೀರ ಆ ಪದಕನ ಹಾಕಿಕೊಡ್ತಾರೆ. ಇದು ಚೈನು ಮತ್ತು ಪದಕ ಎರಡು ಸೇರಿಬಿಟ್ಟು ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ವಾಟರ್ ಪ್ರೂಫ್ ಚೈನ್ ನೋಡ್ರಿ, ನಾರ್ಮಲ್ ನೀರಿಗೆ ಹಾಕಿದರೆ ಏನೂ ಆಗಲ್ಲ. ಇದು ಟೂ ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡ್ರಿ, ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು. ಪದಕ ನೋಡ್ರಿ ಹೆಂಗೈತೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟು ವೈಟ್ ಸ್ಟೋನು ಕೂಡ ಬಳಸಿದ್ದಾರೆ. ಕೆಳಗಡೆ ನೋಡ್ಬೋದು ಹಾಫ್ ಜುಮ್ಕಾ ಡಿಸೈನ್ ಕೊಟ್ಟಿದ್ದಾರೆ, ಅದ್ರ ಕೆಳಗಡೆ ವೈಟ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಹೆವಿ ಕ್ವಾಲಿಟಿಯಲ್ಲಿದೆ ನೋಡ್ಬೋದು. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಏನು ಮಸ್ತಾಗಿದೆ ಅಲ್ವಾ. ಇದು ಒಂದು ಸೆಟ್ಟು ಎಲ್ಲಾದರೂ ಫಂಕ್ಷನ್ಗೆ ಹಾಕ್ಕೊಂಡು ಬಿಟ್ಟರೆ ಸಾಕು, ಎಲ್ಲರೂ ಕೇಳ್ತಾರೆ ಎಲ್ಲಿ ತಗೊಂಡೆ ಅಂತ ಹೇಳ್ಬಿಟ್ಟು, ಅಷ್ಟೊಂದು ಸುಂದರವಾಗಿದೆ. ಹಾಗೆ ಇದ್ರ ಬೆಲೆ ಎಂಟುನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡ್ಬೋದು. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇದು ಏನಾದರೂ ನಿಮಗೆ ಇಷ್ಟ ಆಯ್ತಂದರೆ ಬೇಗ ಬೇಗನೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇದು ಒಂದು ಗ್ರಾಮ್ ಗೋಲ್ಡ್ ಬ್ರಾಸ್ಲೆಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದನ್ನು ಹಾಕ್ಕೊಂಡ್ರೆ ದೃಷ್ಟಿ ಕೂಡ ಆಗೋದಿಲ್ಲ, ಯಾಕಂದರೆ ಕರಿಮಣಿ ಕೊಟ್ಟಿದ್ದಾರೆ ನೋಡಿ. ಆ ಕರಿಮಣಿಗೆ ಏನು ಮಾಡಿದ್ದಾರೆ ಅಂದರೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಕಾಲೇಜ್ ಹುಡುಗಿಯರಿಂದ ಹಿಡಿದು ಆಫೀಸ್ಗೆ ಹೋಗೋರಿಗೆ, ಮಹಿಳೆಯರಿಗೆ ಎಲ್ಲರಿಗೂ ಚೆನ್ನಾಗಿರುತ್ತೆ. ಯಾಕಂದರೆ ದೃಷ್ಟಿನೂ ಆಗೋದಿಲ್ಲ, ಒಂದು ಕೈಯಲ್ಲಿ ವಾಚ್ ಹಾಕೋಬೋದು, ಒಂದು ಕಡೆ ಈ ಕಡೆ ಬ್ರಾಸ್ಲೆಟ್ ಹಾಕೋಬೋದು. ತುಂಬ ಅಂದರೆ ತುಂಬ ಮುದ್ದಾಗಿ ಕೂಡ ಇರುತ್ತೆ. ಇದ್ರ ಬೆಲೆ ಇನ್ನೂರ ಐವತ್ತು ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇದು ಶಾರ್ಟ್ ಮಂಗಳಸೂತ್ರ ನೋಡಿ. ಇದು ಒಂದು ಗ್ರಾಮು ಅಲ್ಲ, ಎರಡು ಗ್ರಾಮು ಅಲ್ಲ, ಇದು ಪಂಚಲೋಹದ್ದು ಶಾರ್ಟ್ ಮಂಗಳಸೂತ್ರ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ತಾಳಿ ಅಂತೂ ಡಿಸೈನ್ ಹೆವಿ ಆಗಿದ್ದಾವೆ. ನಾವು ಬಂಗಾರದ ಮಾಡಿಸ್ಬೇಕಾದ್ರೆ ತಾಳಿ ಮಧ್ಯದಲ್ಲಿ ಗುಂಡುಗಳನ್ನು ಹೆಂಗೆ ಕೊಟ್ಟಿರ್ತೀವಿ ನೋಡಿ, ಅದೇ ಥರ ಕೊಟ್ಟಿದ್ದಾರೆ. ಚೈನ್ದಲ್ಲಿ ಕೂಡ ಕರ್ಮಣಿ ಕೊಟ್ಟಿದ್ದಾರೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ ಕೂಡ ಐದುನೂರ ಐವತ್ತು ರೂಪಾಯಿ. ಇದು ನ್ಯಾಚುರಲ್ ಬೆಳಕಿಗೆ ಈ ಥರ ಹೊಳೆಯುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕೂಡ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು. ಆವಾಗಲೇ ಶಾಪಲ್ಲಿ ತೋರಿಸಿದ್ದು, ಇವಾಗ ಆಚೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಮಸ್ತಾಗಿ ಕೂಡ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ ಐದುನೂರ ಐವತ್ತು ರೂಪಾಯಿ ಆಗುತ್ತೆ ರೀ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರಲ್ಲೇ ನೀವು ಇಷ್ಟವಾದ ಆಭರಣಗಳನ್ನು ಆರ್ಡ್ರ್ ಮಾಡ್ಬೋದು. ಇವು ಒಂದು ಗ್ರಾಮ್ ಗೋಲ್ಡ್ ಶಾರ್ಟ್ ಚೈನ್ ನೋಡಿ, ಏನು ಮಸ್ತಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಚೈನ್ ಡಿಸೈನ್ ಮಾತ್ರ ಒಂದೇ ಇದೆ. ಇಲ್ಲಿ ಪದಕದ ಡಿಸೈನ್ ಮಾತ್ರ ಹೆವಿ ಇದಾವೆ ನೋಡ್ಬೋದು. ಲಾಂಗ್ ಬಂದುಬಿಟ್ಟು ಹದಿನೆಂಟು ಇಂಚ್ ಇರುತ್ತೆ. ಇಲ್ಲಿ ನೋಡ್ಬೋದು ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಇಲ್ಲಿ ಸ್ಟಾರ್ಟಿಂಗಲ್ಲಿ ತೋರಿಸ್ತಾ ಇರೋದು ತ್ರಿಶೂಲದಲ್ಲಿದೆ, ಅದರ ಸುತ್ತಲೂ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅದ್ರ ಪಕ್ಕದಲ್ಲಿರೋದು ಓಮ್ ಇದೆ ನೋಡಿ, ಅದ್ರ ಸುತ್ತಲೂ ಏನು ಮಾಡಿದ್ದಾರೆ ಅಂದರೆ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಇನ್ನೊಂದು ಕೂಡ ತ್ರಿಶೂಲ. ನೆಕ್ಸ್ಟು ನಟ್ ನಟರಾಜ ಡಿಸೈನಲ್ಲಿದೆ, ತುಂಬ ಚೆನ್ನಾಗಿದೆ. ಇಲ್ಲಿ ಹಾರ್ಟ್ ಶೇಪಲ್ಲಿದೆ ನೋಡ್ಬೋದು. ಹಾಗೆ ಇಲ್ಲಿ ಕೂಡ ಹಾರ್ಟಲ್ಲಿ ತುಂಬ ಅಂದರೆ ತುಂಬ ಡಿಸೈನ್ ಕೊಟ್ಟಿದ್ದಾರೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಇಲ್ಲಿ ಎಷ್ಟು ತರಹದ ಇದಾವೆ ನೋಡ್ಬೋದು, ಒಂಬತ್ತರಿಂದ ಒಂದು ಹತ್ತು ಥರ ಪದಕಗಳಿದಾವೆ ನೋಡಿ, ತುಂಬ ಚೆನ್ನಾಗಿದ್ದಾವೆ. ಇದ್ರ ಬೆಲೆ ನಾನ್ನೂರು ರೂಪಾಯಿ ಆಗುತ್ತೆ. ಪದಕ ಮತ್ತು ಚೈನ್ ಸೇರಿಬಿಟ್ಟು ನಾನ್ನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದ್ರದ್ದು ಹದಿನೆಂಟು ಇಂಚು. ಇದು ಒಂದು ಗ್ರಾಮ್ ಗೋಲ್ಡ್ ನಾನ್ಗಳು ನೋಡಿ. ಇದರಲ್ಲಿ ಮೂರು ಥರ ಡಿಸೈನ್ ಇದಾವೆ ನೋಡ್ಬೋದು. ಇದಕ್ಕೆ ಅಡಿಗ ಅಂತಲೂ ಕರೀತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡ್ಬೋದು, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಇಲ್ಲಿ ಒಂದೊಂದು ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಇನ್ನೊಂದರಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಲಾಸ್ಟಲ್ಲಿ ನೋಡೋದಾತಂದರೆ ಇದು ಫುಲ್ಲು ವೈಟ್ ಸ್ಟೋನ್ ಕೊಟ್ಟಿದ್ದಾರೆ ನೋಡ್ಬೋದು. ಚೈನು ಕೂಡ ತುಂಬ ಚೆನ್ನಾಗಿದೆ. ನಾವೆಲ್ಲಿ ಗೋಲ್ಡಲ್ಲಿ ಮಾಡಿಸ್ತೀವಿ ನೋಡಿ, ಅದೇ ಥರ ಕೊಟ್ಟಿದ್ದಾರೆ. ಇದರಲ್ಲಿ ಡಿಸೈನ್ ಇಷ್ಟೊಂದಿದೆ ನೋಡಿ, ಎಷ್ಟೊಂದು ಬಂದಿದೆ ಅಂದರೆ ತುಂಬ ಅಂದರೆ ತುಂಬ ಬಂದಿದೆ ಐಟಮ್ಸ್ ಮಾತ್ರ, ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಇದ್ರ ಬೆಲೆ ಐದುನೂರ ಐವತ್ತು ರೂಪಾಯಿ ಆಗುತ್ತೆ ರೀ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇವಾಗ ತೋರಿಸ್ತಾ ಇರಬೇಕಾದ್ರೆ ಯಾವುದಾದ್ರೂ ಇಷ್ಟ ಆಯ್ತಂದರೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಬೇಕಾದ್ರೆ ಕಳಿಸಿ ಅದನ್ನು ತೊಗೋಬೋದು ನೀವು. ಇವು ರಾಣಿ ಗೋಲ್ಡ್ ಬ್ರ್ಯಾಂಡ್ ಬಳೆಗಳು ನೋಡಿ. ನಾನು ಮುಂಚೆನೇ ಹೇಳಿದ್ದೀನಿ, ರಾಣಿ ಗೋಲ್ಡ್ ಬ್ರ್ಯಾಂಡು ಯಾವುದೇ ಇರಲಿ ಆಭರಣಗಳನ್ನು ತಕ್ಷಣಕ್ಕೆ ತಗೊಳ್ಳಿ, ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ಬೋದು ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಚಿನ್ನದ ಥರನೇ ಕೊಟ್ಟಿದ್ದಾರೆ, ಯಾಕಂದರೆ ಲೈಟಾಗಿ ಇಲ್ಲಿ ಪಾಲಿಷ್ನ ಕೊಟ್ಟಿದ್ದಾರೆ ನೋಡ್ಬೋದು. ಅಷ್ಟೊಂದು ಕೂಡ ಹೊಳಿತಾ ಇದೆ. ಹಾಗೆ ನೀವು ಈ ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಸೈಜು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. Two point four, two point six, two point eight ಇವೆಲ್ಲ ಥರದ ಸೈಜ್ಗಳು ಸಿಗುತ್ತೆ ನೋಡಿ.
ಈ ಬಳೆಗಳ ಬೆಲೆ ನಾಲ್ಕು ಬಳೆಗೆ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ನಾರ್ಮಲ್ ನೀರಲ್ಲಿ ಯೂಸ್ ಮಾಡಿದರೆ ಹತ್ತು ವರ್ಷ ಆದರೂ ಏನಾಗೋದಿಲ್ಲ. ಆದರೆ ಸೋಪ್ ವಾಟ್ರ್ ಮತ್ತು ಪರ್ಫ್ಯೂಮಿಂದ ದೂರವಿಡಿ, ಚೆನ್ನಾಗಿ ಬಾಳಿಕೆ ಬರ್ತವೆ. ಇವು ಟೂ ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ನೋಡಿ, ಲಕ್ಷ್ಮಿ ಡಿಸೈನಲ್ಲಿರುವಂಥ ಮುದ್ದಾದ ಕಿವಿ ಓಲೆಗಳು. ಇವು ಮೀಡಿಯಮ್ ಸೈಜಲ್ಲಿದ್ದಾವೆ ನೋಡಿ. ದೊಡ್ಡ ಸೈಜವರು ಹಾಕ್ಕೋಬೋದು, ಚಿಕ್ಕದಾಗಿ ಇಷ್ಟಪಡೋರು ಹಾಕ್ಕೋಬೋದು. ಯಾಕಂದರೆ ಇದು ಮೀಡಿಯಮ್ ಸೈಜಲ್ಲಿದೆ. ಇಲ್ಲಿ ಎರಡು ಸ್ಟೋನ್ ಬಳಸಿದ್ದಾರೆ ನೋಡ್ಬೋದು. ಒಂದು ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಇನ್ನೊಂದು ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡ್ಬೋದು. ಆದರೆ ಏಡಿ ಸ್ಟೋನ್ ಬಳಸಿರೋದ್ರಿಂದ ಇಲ್ಲಿ ಸ್ಟೋನ್ ಉದುರ್ತಾವಂತ ಭಯ ಇರಲ್ಲ. ತುಂಬ ಚೆನ್ನಾಗಿ ಕೂಡ ಇದೆ. ಬ್ಯಾಕಲ್ಲಿ ಫ್ರೆಶಿಂಗ್ ಕೊಟ್ಟಿರ್ತಾರೆ, ತಿರುಪ ಇರೋದಿಲ್ಲ, ಫ್ರೆಶಿಂಗ್ ಕೊಟ್ಟಿರ್ತಾರೆ ನೋಡಿ. ಇದು ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇದರಲ್ಲಿ ಯಾವುದಾದ್ರೂ ನೀವು ತೊಗೊಂಡ್ರು ಒಂದು ಜೊತೆಗೆ ಮುನ್ನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ನಾನು ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ, ಒಮ್ಮೆ ವಿಸಿಟ್ ಕೊಡಿ. ಇವ್ರ ಶಾಪಲ್ಲಿ ಬಟ್ಟೆಗಳಿಂದ ಹಿಡಿದು ಹೆಣ್ಮಕ್ಳು ಯೂಸ್ ಮಾಡುವಂಥ ಎಲ್ಲ ತರಹದ ಐಟಮ್ಸ್ಗಳು ಸಿಗುತ್ತವೆ ನೋಡಿ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾಯಿರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. ಆದರೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ.